ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ಭಕ್ತಿ ಎಂಬುದು ತೋರುಂಬ ಲಾಭ, ಈ ಮಾತು 12ನೇ ಶತಮಾನದಲ್ಲಿ ಅಲ್ಲಮ ಪ್ರಭುಗಳು ಹೇಳಿದಂತಹ ಮಾತು. ಬಟ್ 21ನೇ ಶತಮಾನಕ್ಕೆ ಬಂದರೂ ಸಹ ಭಕ್ತರಿಗೆ ಈ ಸತ್ಯದ ಅರಿವಾಗಿಲ್ಲ. ಆಧ್ಯಾತ್ಮದ ಮಾರ್ಗವಾಗಬೇಕಾದ ಭಕ್ತಿ ಒಂದೊಂದು ಸಾರಿ ಅತಿರೇಕ ಆಗ್ತಾ ಅಮಾಯಕ ಜನರನ್ನ ಬಲಿ ಪಡಿತಾನೆ ಬರ್ತಾ ಇದೆ. ಜನರ ಧಾರ್ಮಿಕ ಭಾವನೆಗಳನ್ನೇ ವ್ಯಾಪಾರ ಮಾಡಿಕೊಂಡು ಲಾಭ ಮಾಡೋರ ಸಂಖ್ಯೆ ಹೆಚ್ಚಾದಷ್ಟು ಭಕ್ತಿಯ ಉನ್ಮಾದಕ್ಕೆ ಒಳಗಾಗ್ತಾ ಅದನ್ನು ತಲೆಗೆ ಏರಿಸ್ಕೊಂಡು ಪ್ರಾಣ ಕಳೆದುಕೊಳ್ಳೋರ ಸಂಖ್ಯೆ ಸಹ ಇದೇ ರೀತಿ ಹೆಚ್ಚಾಗ್ತಾ ಬರ್ತಾ ಇದೆ. ಇದಕ್ಕೆ ಇತ್ತೀಚಿನ ನಿದರ್ಶನ ಅಂತ ನೋಡೋದಾದರೆ AndhraPradesh ದ ತಿರುಪತಿಯಲ್ಲಾದಂತಹ ಕಾಲ್ತುಳಿತ ಪ್ರಕರಣ. ವೈಕುಂಠ ಏಕಾದಶಿಯ ದಿನ ದೇವರ ದರ್ಶನವನ್ನು ಮಾಡಿದ್ರೆ ಪಾಪಗಳು ಕಳೆದೋಗ್ತವೆ ಅಂತ ಟಿಕೆಟ್ಗಾಗಿ ಕಾದಿದ್ದ ನೂರಾರು ಸಾವಿರಾರು ಜನರ ನಡುವೆ ಉಂಟಾದಂತಹ ಕಾಲ್ತುಳಿತಕ್ಕೆ 6 ಜನ ಪ್ರಾಣವನ್ನು ಕಳ್ಕೊಂಡಿದ್ರೆ ಸುಮಾರು 40ಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇಂಥ ನೂರಾರು ಘಟನೆಗಳನ್ನು ನಾವು ಪ್ರತಿದಿನ ದಿನನಿತ್ಯ ನೋಡ್ತಾನೆ ಬರ್ತಿದ್ದೇವೆ. ಅಲ್ಲೊಂದು ಕಡೆ ಇಷ್ಟು ಜನ ತೀರ್ಕೊಂಡ್ರು, ಇಲ್ಲೊಂದಷ್ಟು ಜನ ತೀರ್ಕೊಂಡ್ರು ಅನ್ನೋ ಸುದ್ದಿಗಳಿಗೇನು ನಮ್ಮಲ್ಲಿ ಕಡಿಮೆ ಇಲ್ಲ, ಬರನೇ ಇಲ್ಲ. ಹಾಗಾದರೆ ನಾವು ಇಲ್ಲೊಂದು ವಿಚಾರ ಅರ್ಥ ಮಾಡ್ಕೋಬೇಕಿರೋದು, ಭಕ್ತಿ ಅನ್ನೋದು ಮನುಷ್ಯರನ್ನ ಬಲಿ ಪಡೆಯೋ ಹಂತಕ್ಕೆ ತಲುಪಿದ್ದು ಯಾಕೆ ಅನ್ನುವಂಥದ್ದು. ಈ ಮುಗ್ಧ ಜನರ ಭಕ್ತಿ ಅವರನ್ನು ಬಲಿ ಪಡೆಯುವಂತಹ ಲೆವೆಲ್ಗೆ ತಂದು ಇಟ್ಟವರು ಯಾರು? ಈ ಅಮಾಯಕ ಜನರ ಸಾವು ನೋವುಗಳಿಗೆ ಹೊಣೆ ಯಾರು? ಈ ಎಲ್ಲವುಗಳ ಬಗ್ಗೆ ಸಣ್ಣದಾಗಿ ಈ ಒಂದು ಎಪಿಸೋಡಲ್ಲಿ ಮಾತನಾಡೋಣ. ನಾನು murali maluru. ಅದಕ್ಕೂ ಮುನ್ನ ನಮ್ಮ PeepalTVಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಿಮ್ಮ ಸಣ್ಣ ಬೆಂಬಲ ನಮಗೆ ಅತಿ ಹೆಚ್ಚಿನ ಬಲವನ್ನು ನೀಡುತ್ತೆ. ಸ್ನೇಹಿತರೆ, ಭಕ್ತಿಯ ಹೆಸರಲ್ಲಿ ಪ್ರತಿದಿನ ನಡೆಯುವಂತಹ ಸಾವು ನೋವುಗಳಿಗೆ ನಾವೆಲ್ಲ ಸಾಕ್ಷಿ ಆಗ್ತಾ ಬರ್ತಾನೆ ಇದ್ದೀವಿ. ಹುಬ್ಬಳ್ಳಿಯಲ್ಲಿನ ಸಾಯಿನಗರದ ಈಶ್ವರ ದೇವಸ್ಥಾನದಲ್ಲಿ ಸಿಲಿಂಡರ್ ಸ್ಫೋಟ ಆಗಿ ಅಯ್ಯಪ್ಪ ಮಾಲೆ ಧರಿಸಿದಂತಹ ಇಬ್ಬರು ಭಕ್ತರು ಸಾವಿಗೀಡಾಗಿದ್ದರು. ಸುಮಾರು 9 ಜನ ಭಕ್ತರು ಗಂಭೀರವಾಗಿ ಗಾಯಗೊಂಡಂತಹ ಘಟನೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಈ ಘಟನೆಯನ್ನು ಜನ ಇನ್ನೂ ಮರ್ತೇ ಇಲ್ಲ. ಆಗಲೇ ಪ್ರಖ್ಯಾತವಾಗಿರುವಂತಹ ತಿರುಪತಿಯಲ್ಲಿ ವೈಕುಂಠ ಏಕಾದಶಿಯ ಹಿಂದಿನ ದಿನ ಕಾಲ್ತುಳಿತಕ್ಕೆ 6 ಜನ ಭಕ್ತರು ಪ್ರಾಣವನ್ನು ಬಿಟ್ಟಿದ್ದಾರೆ. ಜೊತೆಗೆ 40ಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಒಂದು ಸೆಕೆಂಡ್ ಆ ಕಾಲ್ತುಳಿತವನ್ನು ನೀವೇನಾದರೂ ನೆನೆಸ್ಕೊಂಡ್ರೆ ಎದೆ ನಡುಗುತ್ತೆ. ಅಷ್ಟು ಜನ ಸಣ್ಣ ಗೇಟಿನ ಮಧ್ಯೆ ನೂಕು ನುಗ್ಗಲು ಆಗಿ ಒಬ್ಬರ ಮೇಲೊಬ್ಬರು ಬಿದ್ದು ಉಸಿರಾಡೋಕ್ಕೂ ಸಹ ಕಷ್ಟ ಆಗಿ ಸಾವಿಗೀಡಾದರು ಅಂದರೆ ಅದನ್ನು ನೆನೆಸ್ಕೊಳ್ಳೋದು ಹೇಗೆ ಅಂತ ನೀವೇ ಹೇಳಿ. ಇತ್ತೀಚೆಗೆ ನೀವು ಗಮನಿಸ್ತಾ ಹೋಗಿ, ಸಾಮಾನ್ಯವಾಗಿ ದೇವಸ್ಥಾನ ಧಾರ್ಮಿಕ ಆಚರಣೆಗಳ ಕಾರಣಕ್ಕೆ ಅಂತ ಸತ್ತವರ ಸುದ್ದಿಗಳನ್ನು ನೋಡ್ತಾ ಹೋದರೆ ಬಹುಶಃ ಆಕ್ಸಿಡೆಂಟ್ಗಳಲ್ಲಿ ಸಾಯುವ ಮತ್ತು ರೋಗಗಳನ್ನು ಪಡ್ಕೊಂಡು ಸಾಯುವಂಥವರು, ಭಯೋತ್ಪಾದಕರಿಂದ ಸಾಯುವ ಸಂಖ್ಯೆಯಷ್ಟೇ ಜನ ಈ ಭಕ್ತಿಯ ಉನ್ಮಾದ ಏನಿದೆ ಅದರಿಂದಲೂ ಸಹ ಸತ್ತಿದ್ದಾರೇನೋ ಅನ್ನುವಷ್ಟು ಸುದ್ದಿಗಳು ನಮ್ಮ ಕಣ್ಣು ಮುಂದೆ ಸಿಗ್ತವೆ. ಈ ಭಕ್ತಿಯ ಉನ್ಮಾದ ಅನ್ನೋದಿದೆಯಲ್ಲ, ಜನರನ್ನ ಅಂಧರನ್ನಾಗಿ ಮಾಡುತ್ತೆ ಅನ್ನೋದು ಯಾರೂ ಸಹ ಒಪ್ಪದೇ ಇದ್ರೂ ಕೂಡ ಇದೊಂದು ರೀತಿ ಸತ್ಯ. ಆದರೆ ನಾವಿಲ್ಲಿ ಮಾತಾಡಬೇಕಾಗಿರೋದು ಏನಂತಂದರೆ, ಆಧ್ಯಾತ್ಮದ ಮಾರ್ಗವೇ ಆಗಬೇಕಾದಂತಹ, ದಾರಿ ಆಗಬೇಕಾದಂತಹ ಭಕ್ತಿ ಈ ಅತಿರೇಕಗಳಿಗೆ ದಾರಿ ಮಾಡಿಕೊಡ್ತಿರೋದು ಯಾಕೆ, ಇದರ ಜವಾಬ್ದಾರಿ ಹೊರಬೇಕಾದವರು ಯಾರು ಅನ್ನೋದ್ರ ಬಗ್ಗೆ ನಾವು ಈಗ ಮಾತನಾಡಬೇಕು. ಮನುಷ್ಯರು, ಅದರಲ್ಲೂ ಸಹ ನಾವು ಭಾರತೀಯರು, ಧಾರ್ಮಿಕ ನಂಬಿಕೆಗಳು ಅಂತ ಏನಿದಾವೆ ಅವೆಲ್ಲಕ್ಕೂ ಸಹ ಜೋತು ಬಿದ್ದವರು ಅನ್ನೋದು ಸಹಜವಾದಂತಹ ನಡೆ. ಇದು ಎಲ್ಲ ಕಾಲಕ್ಕೂ ಇದ್ದದ್ದೇ. ಬಟ್ ಭಕ್ತಿ ಆ ಕಾರಣಕ್ಕೆ ಜೀವವನ್ನೇ ಬಲಿ ತೆಗೆದುಕೊಳ್ಳೋದಾದರೆ ಆ ಭಕ್ತಿಯ ಅರ್ಥ ಏನು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಯಾಕೆ ಎಲ್ಲ ಕಡೆ ಪೂಜೆ ಪುರಸ್ಕಾರಗಳ ಹೆಸರಲ್ಲಿ ಭಕ್ತರ ಸಾವು ನೋವುಗಳು ಆಗ್ತವೆ ಅಂತ ನೋಡಿದರೆ, ಇಲ್ಲಿ ಧಾರ್ಮಿಕ ಮೂಲಭೂತವಾದಿಗಳ ಜೊತೆಗೆ ಈ ಒಂದು ಅವಕಾಶವಾದಿ ವ್ಯವಹಾರಗಳು ಸಹ ನಮ್ಮ ಕಣ್ಣು ಮುಂದೆ ರಪ್ ಅಂತ ಪಾಸಾಗ್ತವೆ. ಎಸ್, ಯಾವ ಕಾಲಕ್ಕೂ ಇಲ್ಲದಷ್ಟು ವಿಚಿತ್ರ ಆಚರಣೆಗಳು, ಹಬ್ಬಗಳು, ಪೂಜಾ ವಿಧಿವಿಧಾನಗಳು ಇವತ್ತು ಮಾರ್ಕೆಟ್ ಒಳಗಡೆ ಬಲಗಾಲಿಟ್ಟು ಬಂದು ಕೂತಿದ್ದಾವೆ. ಓಂ ಶಕ್ತಿ ಮಾಲೆಯಂತೆ, ಹನುಮ ಮಾಲೆಯಂತೆ, ಗೋವಿಂದನ ಮಾಲೆಯಂತೆ ಇಂಥ ಹೊಸ ಹೊಸ ಆಚರಣೆಗಳು ಜಾಸ್ತಿ ಆಗ್ತಾ ಬರ್ತಿದ್ದಾವೆ. ಇವೆಲ್ಲವುಗಳ ಜೊತೆಗೆ ಭಕ್ತಿಯನ್ನೇ ವ್ಯಾಪಾರ ಮಾಡಿಕೊಂಡು ಜನರನ್ನು ಮೌಢ್ಯಕ್ಕೆ ನೂಕಿ ಅದರ ಲಾಭವನ್ನು ಪಡ್ಕೊಳ್ತಿರೋ ಜನ ಒಂದು ಕಡೆ ಆದರೆ, ಜನರ ಧಾರ್ಮಿಕ ಭಾವನೆಗಳನ್ನು ಕೆಣಕಿ ಅವರನ್ನು ಮತ್ತಷ್ಟು ಧರ್ಮಾಂಧರನ್ನಾಗಿ ಮಾಡಿ ಅದರ ಪ್ರತಿಫಲವಾಗಿ ಅಧಿಕಾರ ಹಿಡಿಯುವಂತಹ ಮೂಲಭೂತವಾದಿ ರಾಜಕಾರಣಿಗಳು ಮತ್ತೊಂದು ಕಡೆ ಇದ್ದಾರೆ. ಈ ಎರಡೂ ಅತಿರೇಕಗಳ ಲಾಭವನ್ನು ಪಡ್ಕೊಳ್ಳೋ ಮತ್ತೊಂದು ಬ್ರಾಹ್ಮಣ್ಯ ಆ ಒಂದು ಜನ ಡಿಸೈನ್ ಡಿಸೈನ್ ಆಗಿ ವಂಚಿಸ್ತಾ ಬಂದಿದ್ದಾರೆ. ತಿರುಪತಿಯ ಒಂದಷ್ಟು ವಿಡಿಯೋಸ್ ನೀವು ನೋಡಿರ್ಬೋದು. ಸುಮಾರು 8 ಕಡೆ ಟಿಕೆಟ್ ಕೌಂಟರ್ಗಳನ್ನು ಮಾಡಲಾಗಿತ್ತು. ತಿರುಪತಿ ದೇವಸ್ಥಾನಕ್ಕೆ ಲಕ್ಷಾಂತರ ಜನ ನಾರ್ಮಲ್ ದಿನಗಳಲ್ಲೇ ಬಂದು ಹೋಗ್ತಿರ್ತಾರೆ. ವೈಕುಂಠ ಏಕಾದಶಿ ದಿನ ಎಷ್ಟು ಜನ ಬರ್ಬೋದು ಅನ್ನೋ ಅಂದಾಜನ್ನು ಇಟ್ಕೊಳ್ದೆ ಬರೀ 8 ಕೌಂಟರ್ಗಳನ್ನು ತಿರುಪತಿಯಲ್ಲಿ, ಅಂದರೆ ತಿರುಪತಿ ಕೆಳಗಡೆ ಕೆಲವು ಕಾಲೇಜುಗಳಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮೊದಲೇ ತಿರುಪತಿಯವರು ಚೂರು ಬಿಲ್ಡಪ್ ಕೊಡುವಂಥ ಜನ, ಅವುಗಳ ಬಗ್ಗೆ ಗಮನ ಕೊಡುವಂಥ ಜನ, ಏನು ತಿರುಪತಿ ದೇವಸ್ಥಾನದವರು. ಇಷ್ಟರಲ್ಲಿ ಮೇಂಟೈನ್ ಮಾಡೋಕ್ಕೆ ಆಗತ್ತಾ ಅನ್ನೋ ಸಣ್ಣ ಕಾಮನ್ ಸೆನ್ಸ್ ಕೂಡ ಇವರಿಗೆ ಬರಲಿಲ್ಲ. ಜನ ಮರಳೋ ಜಾತ್ರೆ ಮರಳೋ ಅನ್ನೋ ರೀತಿ ಕುರಿಗಳಂತೆ ತುಂಬಿ ಈ ಘಟನೆ ಆಗಿರುವಂಥದ್ದು. ತಿರುಪತಿಯ ಲಡ್ಡು ವಿಚಾರ ಎಷ್ಟೆಲ್ಲ ಸೌಂಡ್ ಮಾಡ್ತು ಅನ್ನೋದು ನಿಮಗೆ ಗೊತ್ತೇ ಇರುವಂಥದ್ದು. Andhra DCM Pawan Kalyan screen ಮೇಲೆ ಸಿಂಗಲ್ ಆಕ್ಷನ್ ಇದ್ರೆ ಈತ ಈ ಲಡ್ಡು ವಿಚಾರದಲ್ಲಿ ಡಬಲ್ ಆಕ್ಷನ್ ತೋರಿಸಿದ್ದ. ಹಿಂದೆಲ್ಲ ಎಲ್ಲ ಧರ್ಮ ಎಲ್ಲ ಜಾತಿ ಒಂದೇ ಅಂತಿದ್ದ ವ್ಯಕ್ತಿ ಈಗ ನಾನು ಹಿಂದೂ ನಾನು ಮುಂದು ಅಂತೆಲ್ಲ ಸಿನಿಮಾ ಡೈಲಾಗ್ ಹೊಡೆದು ಜನರನ್ನ ಉರಿದುಂಬಿಸೋ ಕೆಲಸ ಮಾಡ್ತಿದ್ದಾನೆ. ಲಡ್ಡು ವಿಚಾರದಲ್ಲಿ ಎಗರಾಡದಂತಹ ಪವನ್ ಈಗ ಕಾಲ್ತುಳಿತದ ವಿಚಾರದಲ್ಲಿ ಪವನ ಕಿತ್ತೋದಂತಹ ಒಂದು ಬೆಲೂನ್ ಥರ ತಣ್ಣಗೆ ಆಗೋಗಿದ್ದಾರೆ. ಈ ತಿರುಪತಿ ಅನ್ನೋದಿದೆಯಲ್ಲ, ಅದು ಒಂದು ರೀತಿ ರಾಜಕೀಯ ಪುಣ್ಯಕ್ಷೇತ್ರ ಆಗಿ ಬದಲಾಗ್ಬಿಟ್ಟಿದೆ. ಯಾವುದೇ ಸರ್ಕಾರ ಬಂದರೂ ಸಹ ಈ ತಿರುಪತಿಯಲ್ಲಿ ಒಂದು ಹೆಜ್ಜೆಯನ್ನು ಇಟ್ಟೇ ಇರ್ತಾರೆ. ರಾಜಕೀಯ ಲಾಭ ಒಂದು ಕಡೆ ಆದರೆ ಮತ್ತೊಂದು ಕಡೆ ಇದೊಂದು ರೀತಿ ಬಿಸ್ನೆಸ್ ಇದೆ.
ಜನ ಸಹ ಈ ದೇವಸ್ಥಾನಗಳನ್ನು ಸೂಕ್ಷ್ಮವಾಗಿ ಗಮನಿಸೋದನ್ನು ಬಿಟ್ಬಿಟ್ಟಿದ್ದಾರೆ. ಹಣೆಗೆ ಮೂರು ನಾಮ ಎಳೆದು ಬಿಟ್ಟರೆ ಸಾಕು, ಭಕ್ತಿ ಅನ್ನೋದು ಅಡಿಯಿಂದ ಮುಡಿವರೆಗೂ ಬಂದುಬಿಡುತ್ತೆ. ಇವೆಲ್ಲ ಪೋಷಣೆ ಮಾಡೋ ಬ್ರಾಹ್ಮಣ್ಯ ಒಂದು ಕಡೆ ಗಟ್ಟಿಯಾಗಿ ಕೂತಿದೆ. ಸೀಸನ್ಗಳ ಹಬ್ಬ ಹರಿದಿನ ಆಚರಣೆಗಳು ಇವುಗಳ ಬಗ್ಗೆ ಮೀಡಿಯಾದಲ್ಲಿ ಪುಂಖಾನುಪುಂಖವಾಗಿ ಮಾತನಾಡುವಂತಹ ಜಾತಿ ಸ್ವಾಮಿಗಳು, ಪುರೋಹಿತಶಾಹಿ ಜ್ಯೋತಿಷಿಗಳು ಜನರ ಮೆದುಳಿಗೆ ಕಿಲುಬನ್ನು ಹತ್ತೋ ರೀತಿ ಮಾಡಿಬಿಟ್ಟಿದ್ದಾರೆ. ಅವರನ್ನು ಭಕ್ತಿಯ ಉನ್ಮಾದಕ್ಕೆ ಸಿಲುಕುವಂತೆ ಮಾಡಿಟ್ಟಿದ್ದಾರೆ. ಮೋಕ್ಷ ಸಿಗಬೇಕು, ದೇವರ ಅನುಗ್ರಹ ಆಗಲೇಬೇಕು ಅಂತೇಳಿ ಇಲ್ಲದ ಸರ್ಕಸ್ ಮಾಡುವಂತಹ ಮುಗ್ಧ ಭಕ್ತವರ್ಗ ಏನಿದೆ ಈ ದೇವಸ್ಥಾನಗಳಲ್ಲಿ ದೇವರ ದರ್ಶನಕ್ಕಾಗಿ ದಿನಗಟ್ಟಲೆ ಕ್ಯೂ ಅಲ್ಲಿ ನಿಲ್ತಾರೆ. ತಿರುಪತಿಯನ್ನು ಬೆಸ್ಟ್ ಎಕ್ಸಾಂಪಲ್ ಆಗಿ ನೀವು ತಗೊಳ್ಬೋದು. ಅವರ ಆರೋಗ್ಯ ಸ್ಥಿತಿ ಯಾವುದನ್ನು ಅವರ ಗಮನಕ್ಕೆ ಬರದ ರೀತಿ ನೂಕಾಡೋ ಕ್ಯೂ ಅಲ್ಲಿ ಬದುಕನ್ನು ನರಕ ಮಾಡಿಕೊಂಡು ಸತ್ತ ಮೇಲೆ ಸ್ವರ್ಗ ಸಿಗತ್ತೆ ಅಂತ ನಂಬ್ತಾರೆ. ಇನ್ನು ವೈಕುಂಠ ಏಕಾದಶಿ ದಿನ ದೇವರ ದರ್ಶನ ಮಾಡಿದರೆ ಎಲ್ಲ ಪಾಪಗಳು ಮಾಫಿಯಾಗುತ್ತೆ ಅನ್ನೋ ನಂಬಿಕೆ ಇವರದು. ಇಲ್ಲಿ ನಾಗರಿಕ ಸಮಾಜವಾಗಿ ನಾವು ಕೇಳಬೇಕಾಗಿರುವಂಥ ಪ್ರಶ್ನೆ ಏನಂತಂದರೆ, ದೇವರು ಇವರ ಪಾಪಗಳನ್ನು ಯಾಕಾಗಿ ಮಾಫಿ ಮಾಡಬೇಕು? ಅಷ್ಟೆಲ್ಲ ಪಾಪ ಯಾಕೆ ಮಾಡ್ಕೋತೀರಿ? ಮತ್ತೊಂದು ಕಡೆ ಬದುಕಿನ ಮೌಲ್ಯಗಳನ್ನು ಮುಳುಗಿಸಿ ತಾವು ಮಾಡಿರುವಂತಹ ವಂಚನೆಯ ಪಾಪಗಳಲ್ಲಿ ದೇವರಿಗೂ ಒಂದಷ್ಟು ಪಾಲನ್ನು ಕೊಟ್ಬಿಟ್ರೆ ಪಾಪ ಕಾರ್ಯಗಳನ್ನು ದೇವರೇ ನೋಡ್ಕೊಳ್ತಾನೆ, ಎಲ್ಲ ಮಾಫಿಯಾಗೋಗುತ್ತೆ ಅನ್ನುವಂತಹ ನಂಬಿಕೆಯನ್ನು ಇವರಲ್ಲಿ ಹುಟ್ಟಿಸಿದಂಥವ್ರು ಯಾರು? ಒಂದೊಂದಲ್ಲಣ ಇವ್ರದ್ದು ಅಂತಾನೆ ಮಾತನಾಡಬೇಕು.
你别笑。
Kumbh Mela ಶುರು ಆಗ್ತಿದೆ, ಅಲ್ಲಿ ಏನೇನು ಶುರು ಆಗುತ್ತೋ ಅನ್ನೋದು ಈಗಲೇ ಎಲ್ರಿಗೂ ಒಂದು ಡೌಟ್ ಬಂದಿದೆ. ಲಕ್ಷಾಂತರ ಜನ ಸೇರುವಂತಹ ಜಾಗ ಅದು. ಪ್ರೀ ಪ್ಲಾನ್ ಇಲ್ಲದೆ ಏನೋ ಒಂದು ಮಾಡೋಣ ಅಂತ ಈ ಆಡಳಿತ ಮಂಡಳಿ ಅಂತ ಇರುತ್ತಲ್ಲ, ಅವೆಲ್ಲ ಹುಚ್ಚುಚ್ಚಾಗಿ ಕೆಲಸ ಮಾಡ್ತಾರೆ. ನೀವು ಗಮನಿಸಿ, ಅತಿ ಹೆಚ್ಚು ಆದಾಯ ಮಾಡುವಂಥ ದೇವಾಲಯಗಳು, ದೇವಸ್ಥಾನಗಳು, ಅದರ ಆಡಳಿತ ಮಂಡಳಿ, ಅವುಗಳಿಂದ ತಾವು ಲಾಭ ಮಾಡುವಂಥ ಸರ್ಕಾರ, ಅಧಿಕಾರಿಗಳು ಜನಸಾಮಾನ್ಯರ ಮುಗ್ಧ ಭಕ್ತರ ಪ್ರಾಣಗಳಿಗೆ ಯಾವುದೇ ರೀತಿಯ ಗ್ಯಾರಂಟಿಯನ್ನು ಕೊಡದಿರೋದು, ಸರಿಯಾದ ವ್ಯವಸ್ಥೆ ಮಾಡದಿರೋದು ಒಂದು ಕಡೆ ವ್ಯವಸ್ಥೆಯ ಸೋಲು ಅಂತಲೇ ನಾವು ಹೇಳಬೇಕು. ಈ ಒಂದು ವಿಚಾರ ನಿಮಗೂ ಸಹ ಅನಿಸುತ್ತೆ. ಪ್ರತಿ ವರ್ಷ ಇಂಥ ಸೂಕ್ಷ್ಮ ಸನ್ನಿವೇಶಗಳನ್ನು ಎದುರಿಸುವಂತಹ ಆಡಳಿತ ಮಂಡಳಿ, ಸಂಬಂಧಪಟ್ಟ ಅಧಿಕಾರಿಗಳು ಆ ಬಗ್ಗೆ ಕ್ರಮ ತೆಗೆದುಕೊಳ್ಳದೇ ಇರೋದು, ಲಾಭ ಮಾಡೋದಷ್ಟೇ ಅವರ ಪಾಲಿನ ಜವಾಬ್ದಾರಿ ಅನ್ನೋ ರೀತಿ ವರ್ತಿಸೋದು ಒಂದು ರೀತಿ ಅಕ್ಷಮ್ಯ ಅಪರಾಧ. ಈಗ ಈ ತಿರುಪತಿ ಕಾಲ್ತುಳಿತ ವಿಚಾರದಲ್ಲಿ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು TDP ಅಧಿಕಾರಿಗಳ ವಿರುದ್ಧ ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಪಾಪ ನಮ್ಮ ಲಡ್ಡು ಸ್ಟಾರ್ ಆಗಿದ್ದಂತಹ ಪವನ್ ಕಲ್ಯಾಣ್ ಈ ವಿಚಾರದಲ್ಲಿ ಸಿನಿಮಾ ಡೈಲಾಗನ್ನು ಒಡೆಯೋದನ್ನು ಇವರು ನಿಲ್ಲಿಸಿದ್ದಾರೆ ಅಂತ ಹೇಳ್ಬೋದು. ಮೋದಿ, ರಾಹುಲ್ ಗಾಂಧಿ ಸೇರಿದಂತೆ ಹಲವಾರು ರಾಜಕೀಯ ವ್ಯಕ್ತಿಗಳೇನಿದ್ದಾರೆ ಅವರು ಈ ಘಟನೆ ಬಗ್ಗೆ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಬಟ್ ಯಾರೂ ಸಹ ಮಾನಸಿಕವಾಗಿ ಜನರನ್ನು ಮೌಢ್ಯದ ಕಡೆ ತಳ್ತಿರುವಂತಹ ಧಾರ್ಮಿಕ ಮೂಲಭೂತವಾದಿಗಳು ಯಾರಿದ್ದಾರೆ ಅವ್ರ ಬಗ್ಗೆ ಇವರು ಒಂದೇ ಒಂದು ಮಾತು ಮಾತಾಡ್ತಿಲ್ಲ, ಗಪ್ ಚುಪ್ ಅಂತ ಸುಮ್ಮನಿದ್ದಾರೆ. ಒಬ್ಬರಾದರೂ ಮಾತನಾಡೋದು ಬೇಡವಾ ಅಂತ ನಾವಿಲ್ಲಿ ಪ್ರಶ್ನೆಯನ್ನು ಮಾಡಬೇಕಾಗಿರೋದು.
ಇದೆಲ್ಲದಕ್ಕೂ ಬ್ರೇಕ್ ಹಾಕೋಕೆ ಅಂತ ಒಂದಷ್ಟು ಪ್ರಯತ್ನ ಪಡ್ಬೋದು, ಬಟ್ ಯಾರು ಮಾಡಲಿಕ್ಕೆ ತಯಾರಿಲ್ಲ ಈ ಒಂದು ವಿಚಾರವನ್ನು. ತುಂಬ ಇಂಪಾರ್ಟೆಂಟ್ ವಿಚಾರ ಇದು. ನಮ್ಮ ಪಠ್ಯಪುಸ್ತಕಗಳಲ್ಲಿ ವೈಚಾರಿಕತೆ ಅನ್ನೋ ವಿಚಾರಕ್ಕೆ ಜಾಗ ಇಲ್ಲದಂತೆ ನೋಡ್ಕೊಳ್ತಾ ಬರ್ತಿದ್ದಾರೆ. ಇದೆಲ್ಲದರ ಫಲ ಏನಿದೆ, ಇವತ್ತು ಇಂಥ ಅನ್ಯಾಯದ ಸಾವುಗಳು ನೋವುಗಳಿಗೆ ಒಂದು ರೀತಿ ಕಾರಣ ಆಗ್ತಿದೆ ಅಂತ ಹೇಳ್ಬೋದು. ತೆಲುಗಿನ AndhraPradesh ದ ಒಬ್ಬ ಧಾರ್ಮಿಕತೆಯ ಬಗ್ಗೆ ಮಾತನಾಡುವಂಥ ವ್ಯಕ್ತಿ ಒಬ್ಬರಿದ್ದಾರೆ, ಅವರು ಗರಿಕಪಾಟಿ ನರಸಿಂಹರಾವ್ ಅಂತ. ಈ ಒಂದು ವೈಕುಂಠ ಏಕಾದಶಿ ಬಗ್ಗೆ ಮಾತನಾಡಿರೋ ವಿಡಿಯೋ ಏನಿದೆ ಅದು ಈಗ ಎಲ್ಲ ಕಡೆ ವೈರಲ್ ಆಗ್ತಿದೆ. ಆತ ಧಾರ್ಮಿಕತೆಯನ್ನೇ ಬೋಧನೆ ಮಾಡ್ತಾನಾದರೂ ಒಂದಷ್ಟು ಸತ್ಯವನ್ನು ಸಹ ಮಾತನಾಡ್ತಾನೆ. ಜಸ್ಟ್ ಆ ಒಂದು ವಿಡಿಯೋ ಕ್ಲಿಪ್ ಇದೆ, ಜಸ್ಟ್ ನೀವು ಒಂದ್ಸರಿ ಕೇಳ್ಕೊಂಡು ಬನ್ನಿ.
ముక్కోటి ఏకాదశి నాడు మీరు చూడండి, తిరుపతి పట్టదు, శ్రీశైలం పట్టదు, భద్రాచలం పట్టదు, దేశంలో ఏ గుమ్మమో పట్టదు, మొత్తం అందరూ అక్కడే ఉంటారు. పైగా ఆ రోజు మహాపుణ్యం మహాపుణ్యం, చేసిన పాపాలన్నీ పోతాయి అంటే అన్ని పాపాలు చేశాడనమాట ఈయన. అసలు ముందు వీడు పాపాత్ముడి కింద గమనించాలి. ముక్కోటి ఏకాదశి నాడు పరిగెట్టుకుని గుళ్ళోకి వెడుతున్నాడంటే ఇంత పాపాత్ముడు ఇంకొకడు లేడు. పాపం చేయని వాడు వెళ్లాల్సిన పనిలా, వాడు ఇంట్లో వాడు ఉంటాడు ఖచ్చితంగా. నేను ఏ పుణ్యక్షేత్రానికి, ఏ పుణ్యక్షేత్రానికి, ఏ పుణ్యతీర్థానికి, ఏ పుణ్యతిథి నాడు నేను వెళ్ళను. ఎందుకంటే నేను ఏ పాపము చేయలేదు, పోవలసినవేం లేవు నాకు, ఇంకా నాకు అవసరం లేదు వెళ్ళవలసిందే. ఈ పిచ్చి వదులుకోండి దయచేసి. ఎందుకంటే ప్రమాదాలు అక్కడే జరుగుతున్నాయి. ఒకే క్షేత్రం, ఒకే రోజు, ఒకే సమయం. గోదావరి పుష్కరాల్లో 30 మంది ఎందుకు చచ్చిపోయారో అందరికీ తెలుసు. అదే రోజు, అదే ముహూర్తం అంటే అవి అలాగే జరుగుతాయి. ఏమిటా పిచ్చి, ఏమిటా వెర్రి? ముక్కోటి ఏకాదశి నాడు పెడతారా? మర్నాడు వెళ్ళండి అమ్మా, 3 రోజులు అయ్యాక వెళ్ళండి అమ్మా. విష్ణుమూర్తి ఏమైనా కోప్పడతాడా? ఉత్తర ద్వారంలోంచే వెళ్ళాలి, తలుపులు బద్దలైపోవాలి. బాగా మనస్సు నిండా బుర్ర మడ్డి పెట్టేసుకుని మనస్సు నిండాను ఆ రోజే చూడాలి, అలాగే వెళ్ళాలి, ఏమైనా సరే వెళ్ళాలంటే ప్రమాదాలే జరుగుతాయి. చివరికి ఏమవుతుంది? ఈ ప్రమాదం వల్ల హిందూ ధర్మానికి నష్టం, దేవుడి మీద దుష్ప్రచారం జరుగుతుంది. ఇతర మతాల వాళ్ళు అరుసుగా తీసుకుంటున్నారు, మీ మతంలో ఏం జరుగుతుందో చూడండి అంటే వాళ్ళకి జవాబు చెప్పలేకపోతున్నాం మనం. అంచేత పుణ్యక్షేత్రాలు, తీర్థాలు, పుణ్యతిథులు ఇవేవి ముఖ్యం కాదండి. శరీరాన్ని మించిన క్షేత్రం లేదు, మనస్సును మించిన తీర్థం లేదు. సత్ప్రవర్తన కలిగి ఉంటే నువ్వే ఒక పుణ్యక్షేత్రం, నీకు నువ్వే ఒక పుణ్యతీర్థం. అటువంటి మానవత్వాన్ని నింపడానికి, సాటి మనుషుల పట్ల సానుభూతితో ప్రవర్తించడానికి, పరోపకారమే జీవితంగా బతకడానికి ఈ నా ప్రసంగం ఏమాత్రం ఉపయోగపడినా నేను ధన్యుణ్ణి. నాకు ఈ 4 మాటలు నేర్పిన మా అమ్మ ధన్యురాలు. స్వస్తి.
ಇಲ್ಲಿ ನಾವು ಧಾರ್ಮಿಕ ಆಚರಣೆಗಳನ್ನು ವಿರೋಧಿಸ್ತಿದ್ದೀವಿ ಅಂತ ಯಾರಿಗಾದರೂ ಅನ್ನಿಸ್ಬೋದು, ಬಟ್ ನಮ್ಮ ಉದ್ದೇಶ ಏನಿದ್ರು ಜನರ ಧಾರ್ಮಿಕ ಭಾವನೆಗೆ ಧಕ್ಕೆ ಮಾಡುವಂಥದ್ದಲ್ಲ. ಅದರ ಹೊರತಾಗಿ ಭಕ್ತಿ ಅನ್ನೋದು ಬಲಿಯಾಗುವಂತಹ ಮಾರ್ಗ ಅಲ್ಲ ಅನ್ನೋದನ್ನು ನಿಮ್ಮೆಲ್ರಿಗೂ ಅರ್ಥ ಮಾಡಿಸೋದಷ್ಟೇ ನಮ್ಮ ಉದ್ದೇಶ. ಇದೇ ಕಾರಣಕ್ಕಾಗಿ 12ನೇ ಶತಮಾನದಲ್ಲಿ ವಚನ ಚಳವಳಿ ಆರಂಭ ಆಗಿದ್ದು ಸಹ ಮಹಾಶರಣ ಬಸವಣ್ಣ ಅವರು ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಶಿರ ಹೊನ್ನ ಕಳಶವಯ್ಯ ಅಂತ ಹೇಳಿದ್ದು. ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತ ಹೇಳಿ ಆತ್ಮಲಿಂಗವನ್ನು ಕೈಗಿಟ್ಟಿದ್ದು. ಇದೆಲ್ಲದರ ಮೂಲ ಭಕ್ತಿ ಅನ್ನೋದು ವೈಯಕ್ತಿಕ ಅನ್ನೋದಷ್ಟೇ ಆಗಿತ್ತು. ಮಹಾ ಆಧ್ಯಾತ್ಮಿಗಳಾಗಿದ್ದಂತಹ ಏನು ರಾಷ್ಟ್ರಕವಿ ಕುವೆಂಪು ಅವರು ಏನಿದ್ದಾರೆ, ವೈದಿಕ ಆಚರಣೆಗಳನ್ನು ಬಹಿಷ್ಕಾರ ಮಾಡಿ ಭಕ್ತಿಯನ್ನು ಸಹಜವಾಗಿಸಿದ್ದು ಸಹ ನಮ್ಮೆಲ್ರಿಗೂ ಒಂದು ರೀತಿ ಮಾರ್ಗದರ್ಶನ ಆಗಬೇಕಾಗಿದೆ. ಇವತ್ತಿಗೆ ನಾವು ಇದನ್ನು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಭಕ್ತಿ ಮನೆಯೊಳಗೆ ಇರೋವರೆಗೂ ಅದು ಆಧ್ಯಾತ್ಮ, ಅದು ತೋರ್ಪಡಿಕೆ ಆದರೆ, ಒಂದು ರೀತಿ ಬಿಲ್ಡಪ್ ಆದರೆ ಇಂಥ ಘಟನೆಗಳು ನಡೀತಲೇ ಇರುತ್ತೆ. ಸ್ವಸ್ಥ ಸಮಾಜವಾಗುತ್ತಾ ಸಾಗೋಣ ಅನ್ನೋದೇ ನಮ್ಮ ಆಶಯ. ಭಕ್ತಿ ಅತಿರೇಕ ಆಗದೆ ಲಿಮಿಟ್ ಆಗಿ ಇಟ್ಕೊಳ್ಳಿ. ಯಾವುದೇ ದೇವರು ನಿಮ್ಮ ಮೇಲೆ ಸವಾರಿ ಮಾಡಿ ಇಂಥದ್ದನ್ನೇ ಮಾಡಿ ಅಂತ ಹೇಳಲ್ಲ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಮ್ಮ ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋವನ್ನು ಶೇರ್ ಮಾಡಿ.